ಹಾವೇರಿ ಜಿಲ್ಲೆಯೆಂದರೆ ಒಂದು ಹೆಮ್ಮೆ ಎಂದು ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಸದಾನಂದ ಶಿವಯೋಗಾಶ್ರಮ ಮೂಲೆಗದ್ದೆ ಪೂಜ್ಯರು ಹೇಳಿದರು. ಅವರು ಹಾವೇರಿ ಜಿಲ್ಲೆಯ ದೇವಗಿರಿ ಗ್ರಾಮದಲ್ಲಿ ನಡೆದ ಗಾನ ಗಂಧರ್ವ ಕಲಾ ಟ್ರಸ್ಟ್ ಗದಗ ಹಾಗೂ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಸಂಗೀತ ಪಾಠಶಾಲೆ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರುಗಳ ಸಹಯೋಗದಲ್ಲಿ ನಡೆದ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ 111ನೇ ಜಯಂತ್ಯೋತ್ಸವದ ಧರ್ಮ ಸಭೆಯ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಮಾಜಿ ಶಾಸಕರಾದ ಶಿವರಾಜ ಸಜ್ಜನ್ನವರ್ ಅವರು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಜನ್ಮಸ್ಥಳವಾದ ದೇವಗಿರಿ ಗ್ರಾಮದಲ್ಲಿ ಸಂಭ್ರಮದಿಂದ ಬೆಳಗ್ಗೆಯಿಂದಲೇ ಗ್ರಾಮದಲ್ಲಿ ಪುಟ್ಟರಾಜ ಗವಾಯಿಗಳವರ ಭಾವಚಿತ್ರ ಮೆರವಣಿಗೆ, ಮಧ್ಯಾಹ್ನ ಸಾಮೂಹಿಕ ವಿವಾಹ, ಸಂಜೆ ಪುಟ್ಟರಾಜ್ ಗವಾಯಿಗಳವರ ಭಾವಚಿತ್ರವನ್ನ ಇಟ್ಟು ತೊಟ್ಟಿಲು ತೂಗುವುದು ಸೇರಿದಂತೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇದೇ ಸಮಯದಲ್ಲಿ ವಿವಿಧ ರಂಗದಲ್ಲಿ ಸಾಧನೆಗೈದ 5 ಕಲಾವಿದರಿಗೆ ಗುರು ಪುಟ್ಟರಾಜ ಪುರಸ್ಕಾರ 2025 ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ 200 ಪೂಜ್ಯರಾದ ಗುರುಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರು ನಂಜನೇಶ್ವರ ಮಠ ಕೂಡಲ, ಡಾಕ್ಟರ್ ವೀರೇಶ್ವರ ಶರಣರು ಬ್ರಹ್ಮನ್ಮಠ ಮುಂಡ್ರಿಗಿ, ವೇದಮೂರ್ತಿ ಕುಮಾರಸ್ವಾಮಿ ಗುಡ್ಡದ ಮಠ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ವೇದಮೂರ್ತಿ ಸಿದ್ದಲಿಂಗಯ್ಯ ಶಾಸ್ತ್ರಿ ಶಿವ ಯೋಗ ಶಾಸ್ತ್ರಿ ಗಡ್ಡದ ಮಠ ದೇವಗಿರಿ ಕಾರ್ಯಕ್ರಮ ನಿರೂಪಿಸಿದರು. Veeranna Hadapad, NKS TV4 news, Haveri.
ಲಲಿತ ಕಲಾ ಶ್ರೀಧರೇಂದ್ರ ಜೋ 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 ಲಾಲಿ ಜೋ ಲಾಲಿ ಜೋ ಲಾಲಿ ಜೋ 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 ಲಾಲಿ.
ಭೋಜರಾಜ್ ಪಾಟೀಲ್ರವರು. ಸುಪ್ರಸಿದ್ಧ ನ್ಯಾಯವಾದಿ ಬಸಯ್ಯನವರ ಮಗ ಭೋಜರಾಜ್ ಜನಿಸಿದ್ದು ದಾವಣಗೆರೆ ಜಿಲ್ಲೆ. ಪ್ರಾಥಮಿಕ ಶಿಕ್ಷಣ ಗುಡಿಗೆರೆಯಲ್ಲಿ ಪೂರೈಸಿ, ಮಾಧ್ಯಮಿಕ ಕಾಲೇಜು ವಿದ್ಯಾಭ್ಯಾಸ ಪೂರ್ಣಗೊಳಿಸಿ, ನಾಗರಖಂಡ 71.
ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಲಾಲಿ ಜೋ ಲಾಲಿ ಜೋ ಜೋ.
ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ದೇವಗಿರಿ ಹಾಗೂ ಸುತ್ತಮುತ್ತಲ ಗ್ರಾಮಗಳು ಎಲ್ಲರೂ ಸೇರಿ, ಸಾರ್ವಜನಿಕರು ಸೇರಿ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ಪುಟ್ಟರಾಜ ಕವಿ ಗವಾಯಿಗಳವರು ಈ ಜಗತ್ತು ಕಂಡಂತ ಅತ್ಯಂತ ಶ್ರೇಷ್ಠ ಗಾನ ಯೋಗಿ, ಸಂಗೀತಗಾರರಾಗಿ ಈ ಜಗತ್ತನ್ನ ಅಜರಾಮರವಾಗಿ ಸಂಗೀತ ಕ್ಷೇತ್ರದಲ್ಲಿ ಉಳಿಸಿದಂತ ಒಬ್ಬ ಮಹಿಳೆಯರು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಅಂತ ನಾವು ಹೇಳ್ಬೋದು. ಎಂಟನೆಯ ಜಗತ್ತಿನ ಅದ್ಭುತ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಜಗತ್ತಿನಲ್ಲಿ 7 ಅದ್ಭುತಗಳಿದಾವೆ. ಇದು ಎಂಟನೆಯ ಅದ್ಭುತ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರು ಅಂತ ಹೇಳಿದ್ರೆ ನಾವು ಕಡಿಮೆ. ಏನ್ ಹೇಳಿದ್ರು ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಕೂಡ ಕಡಿಮೆ ಅಂತ ನನ್ನ ಭಾವನೆ. ಅಂಧ ಅನಾಥ ಮಕ್ಕಳ ಪಾಲಿಗೆ ಸಂಗೀತದ ರಸದೂತಣವನ್ನು ನೀಡಿ ಅವರ ಬಾಳಿಗೆ ನಂದಾದೀಪವಾದಂತ ಪುಟ್ಟರಾಜ್ ಕವಿ ಗವಾಯಿಗಳವರು ನಮ್ಮ
ಶಿವಬಸವ ಮಹಾಶಿವಯೋಗಿಗಳು, ಶಿವಲಿಂಗ ಮಹಾಶಿವಯೋಗಿಗಳವರು, ಶಾಂತವೀರ ಪಟ್ಟಾಧ್ಯಕ್ಷರು, ಗುರುನಂಜೇಶ್ವರರು, ಎಷ್ಟೆಷ್ಟು ಮಹಾತ್ಮರಿದ್ದಾರೆ ಇಲ್ಲೆಲ್ಲ, ಹೌದಲ್ಲೇವೋ? ಹಾವೇರಿ ಜಿಲ್ಲೆ ಅಂದ್ರೆ ಒಂದು ಹೆಮ್ಮೆ ಪಡಬೇಕಾಗಿರುವಂಥದ್ದು. ಹಾಗಾಗಿ ಈ ಪುಣ್ಯ ಭೂಮಿಯೊಳಗ ನಾನು ಇಷ್ಟೇ ಹೇಳೋದು, ದೇವಗಿರಿಗೆ ಬಂದ ಮೇಲೆ ನಾನು ಅಜ್ಜವರಿಗೆ ಹೇಳ್ತಾ ಇದ್ದೆ, ದೇವಗಿರಿಗೆ ಬಂದು ಬಿಟ್ಟು ಈ ಊರಿನೊಳಗ ಭಸ್ಮ ಹಚ್ಕೊಳ್ಳೋದಲ್ಲ, ಈ ನೆಲದ ಮಣ್ಣನ್ನು ಹಚ್ಕೊಂಡ್ಬಿಟ್ರೆ ಪುಣ್ಯ ಬಂದು ಬಿಡ್ತತಿ. ಅಂತಹ ಪುಣ್ಯಕ್ಷೇತ್ರ, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಮೈಲಾರದ ಬಸವಲಿಂಗ ಶರಣರು ಏನ್ ಹೇಳ್ತಾರಲ್ಲ, ಆ ಸಂಸ್ಕೃತಿ, ಆ ವಚನಶಾಸ್ತ್ರ ಎಲ್ಲಿಗೆ ಮುಟ್ಟುತ್ತೆ ಅಂದ್ರೆ ಅದು ದೇವಗಿರಿಗೆ ಮುಟ್ಟುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆ ಪಟ್ಟುಕೊಳ್ಬೇಕಾಗಿರುವಂಥದ್ದು. ಸುಮ್ಮನೆ ನಿಮಗೊಂದು ಮಾತನ್ನ, ಬಸವ ಪುರಾಣ ಅಂತಂದ್ರೆ.